ಏನ್ ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ? ಏನ್ ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ? ಧಾರವಾಡದಲ್ಲಿ ಒಂದು ಪ್ರಕರಣ ಇತ್ತು. ಅಲ್ಲಿ ಹುಬ್ಳಿನಲ್ಲಿ ಒಬ್ರು ವೆರಿ ಸೀನಿಯರ್ ಅಡ್ವೊಕೇಟ್ ಇದ್ರು, ತಮ್ಮ ಹಾಗೇನೆ ತುಂಬಾ ಗೌರವಸ್ಥರು ಇರ್ತಕ್ಕಂಥದ್ದು. ಅವರು ಸಾಧಾರಣವಾಗಿ ಅಂತ ಇಂಥ ಕೇಸ್ ಹಿಡ್ಕೊಂಡು ಬರ್ತಿರ್ಲಿಲ್ಲ. ಅಪರೂಪಕ್ಕೆ ನಮ್ ಸತಿ ಬರೋರು, ಮುಸಲ್ಮಾನ್ರವರು, ಆ ಅಕ್ಯೂಸ್ಟು ಮುಸಲ್ಮಾನ್ರವನು. ಅದ್ರ ಆಧಾರದ ಮೇಲೆ ಅದೇನಾಯ್ತು, ಯಾರು ಹೇಳಿದ್ರು, ಬಂದ್ರು ಪಾಪ ನನ್ನ ಹತ್ರ ಕೇಳಿದ್ರು. ಅಲ್ಲಿ ಇದ್ದಂಥ ಜಡ್ಜು ರಿಟೈರ್ ಆಗ್ಬಿಟ್ಟಿದ್ರು, ನಾನು ಇನ್ಚಾರ್ಜು, ಕನ್ಕರೆಂಟ್ ಚಾರ್ಜು PDJ ಅಂತ ಧಾರವಾಡದಲ್ಲಿ. ನಾನು ಅವ್ರಿಗೊಂದು ಮಾತು ಹೇಳಿದೆ, ತಾವು ಹೇಳಿದಿರಿ ಕೇಸು ಕೊಡೋ ಅಂತ ಕೇಸೇ ಬೇಲು, ಅಂಥದ್ದೇನು ಸೀರಿಯಸ್ನೆಸ್ ಇಲ್ಲ ಇದರಲ್ಲಿ, ಬಟ್ ನಿಮ್ಮ ಒಂದು ಮಾತು ಹೇಳ್ತೀನಿ, ಕಿವಿ ಮಾತು, ತಾವು ಒಪ್ಪೋದಾದ್ರೆ ನೋಡ್ಬಿಟ್ಟು ನಿಮ್ಮ ಕಕ್ಷಿಗಾರಕ್ಕೆ ತಿಳಿಸಿ ಹಿಂದೆ. ಏನ್ ಹೇಳಿ ಸಾಹೇಬ್ರು, ಎಲ್ಲ ಓಪನ್ ಕೋರ್ಟ್ನಲ್ಲಿ ಏನ್ ಹೇಳಿ ಅಂದ್ರು. ನಿಮ್ ಕಕ್ಷಿಗಾರರು ಹೊರಗೆ ಬಂದ್ರೆ ಅವ್ರ ಜೀವಕ್ಕೇನೋ ಅಪಾಯ ಇದ್ದಂಗೆ ಅಂತ ನಮ್ಗೆ ಇನ್ಫಾರ್ಮೇಶನ್ ಇದೆ ಪ್ರಾಸಿಕ್ಯೂಟರ್ ಮುಖಾಂತರ. ಶಿಂದೆ ಅಂತ prosecutor, Shinde had told me that sir ಹಿಂಗಿದೆ ಅಂತ. ನಾನು ಅದನ್ನ ನಿಮ್ಗೆ ತಿಳಿಸ್ಬೇಕಾದ ನಿಮ್ ಕರ್ತವ್ಯ, ಯೋಚನೆ ಮಾಡಿ ನೋಡಿ ತಿಳಿಸಿ ನಿಮ್ ಕಕ್ಷಿಗಾರರಿಗೆ. ಹಾಗೆ ಕೊಡ್ಲೇಬೇಕು ಅಂತ ಇನ್ಸಿಸ್ಟ್ ಮಾಡಿದ್ರೆ ಆರ್ಡರ್ ಬರಿತೀನಿ ಅದಕ್ಕೇನಂತೆ ಅಂದೆ. ಅವ್ರು ಒಂದ್ 2 ದಿವಸ ಕಾಲಾವಕಾಶ ತಗೊಂಡ್ರು. ಏನ್ ಕಂಪೆಲ್ಲಿಂಗ್ ಸರ್ಕಮ್ಸ್ಟ್ಯಾನ್ಸ್ ಇತ್ತೋ ಗೊತ್ತಿಲ್ಲ, ಸರ್ ಆರ್ಡರ್ ಮಾಡ್ಬಿಡಿ ಸರ್, ನನಗೆ ಪ್ರೆಷರ್ ಆಗ್ತಿದೆ ಅಂದ್ರು. So I called the stenographer, dictated in the open court, granted the bail. Surety ಅದು ಮಾರನೇ ದಿನ ಕೊಟ್ಟರು. ಇಲ್ಲೇ ಧಾರವಾಡ ಜೈಲಲ್ಲಿ ಇದ್ರು ಅವರು, JDS leader, youth leader ಅಂತ ಇರ್ತಾರಲ್ಲ ಹಂಗೆ JDS leader ಅವರು. ಯಥಾ ಪ್ರಕಾರ ಆ ಧಾರವಾಡದಲ್ಲಿ ಜೈಲಿಂದ ಹಿಡಿದು ಹುಬ್ಳಿ ತನಕ ಓಪನ್ ಜೀಪಲ್ಲಿ ಮೆರವಣಿಗೆ ಮಾಡ್ಕೊಂಡು ಹೋದ್ರು. ಹಾರ ಗೀರ, ಆಪಲ್ ಹಾರ, ಅದು ಇದು ಎಲ್ಲ ಹಾಕೊಂಡು ಹೋದ್ರು. ನಾನು ಅನ್ಕೊಂಡೆ ಈ ಮನುಷ್ಯನ್ಗೆ ಏನೋ ಹೊತ್ಕಾಲ ಬಂದ್ಬಿಟ್ಟಿದೆ ಅಂತ. ಹೇಳೋಂಗಿಲ್ಲ, ನಾವು ಬಾಯ್ ಬಿಡೋಂಗಿಲ್ಲ, ಸುಮ್ಮನಿದ್ದೆ. ನಮ್ ಕೋರ್ಟ್ ಮುಂದೆನೆ ಹೋಗ್ಬೇಕಲ್ಲ ಅದು. ಅವ್ರು ಜೋರಾಗಿ ಬಾಜಾ ಭಜಂತ್ರಿ ಎಲ್ಲ ಮಾಡ್ಕೊಂಡು ಹೋದ್ರು. ತಾವು ಹೋಗಿ ಬನ್ನಿ, ಹೋಗಿ ಹೋಗಿ. ಆ ಬಾಜಾ ಭಜಂತ್ರಿ ಮಾಡ್ಕೊಂಡು ಹೋದ್ರು. ಹೋದ್ರೆ ಮಾರನೇ ದಿವಸನೇ ಇವ್ರು ಹೋಗಿ ಇವತ್ತೆಲ್ಲ ಇದ್ ಮಾಡ್ಕೊಂಡಿದ್ದಾರೆ. ವೆರಿ ನೆಕ್ಸ್ಟ್ ಡೇ ಕಮರಿಪೇಟೆನಲ್ಲಿ 11 ಗಂಟೆನಲ್ಲಿ 38 ಸ್ಟ್ಯಾಬ್ ಇಂಜುರೀಸ್, ಹನುಮಂತರಾಯರೇ, 38 stab injuries. He was done to death at 10:30 in the bright sun. 10:30 in the Kamripet circle he was murdered. ಪಾಪ ಲಾಯರು ಎದ್ನೋ ಬಿದ್ನೋ ಅಂತ ಇದನ್ನ ಹೇಳಕ್ಕೆ ನನಗೆ ಮಧ್ಯಾಹ್ನ ಓಡ್ ಬಂದದ್ದು ಹುಬ್ಳಿಯಿಂದ. ಸಾಹೇಬ್ರೆ ಹಿಂಗಾಗೋಗ್ಬಿಡ್ತು. ನಾನು ಹೇಳಿದೆ, ನಿಮ್ಗೆ ಹೇಳೇ ಇದ್ದೆ ನಾನು, ಇಂಟೆಲಿಜೆನ್ಸ್ ರಿಪೋರ್ಟು ಕಮಿಷನರ್ ನನಗೆ ಹೇಳಕ್ಕಾಗಲ್ಲ, ಇಂಟರ್ಫಿಯರಿಂಗ್ ವಿತ್ the justice ಅಂತ ಆಗುತ್ತೆ ಅಂತ PP ಅವ್ರಿಗೆ ಕರೆದು ಹೇಳಿದ್ದಾರೆ. PP ಅವ್ರು ನನಗೆ ತಿಳಿಸಿದ್ದಾರೆ, ಸಾಹೇಬ್ರೆ ಹಿಂಗೊಂದಿದೆ ನೋಡ್ಕೊಳ್ಳಿ ಅಂತ. ನಾನು ತಮ್ಗೆ ಹೇಳಿದ್ದೆ, ಹೊತ್ಕಾಲ
Have guarded himself.
ಹಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ ಅಂತ ದಾಸರ ಪದ. ಇವನು ಒಳಗಡೆ ಇದ್ಬಿಟ್ಟಿದ್ರೆ ಸೇಫ್ ಆಗಿ ಬದುಕಿರ್ತಿದ್ದ, ಟ್ರಯಲ್ ಮುಗ್ದೋಗ್ಬಿಡ್ತಿತ್ತು, ಹಂಗೆ ಹೋಗ್ಬಿಡ್ತಾ ಇತ್ತು. ಬೇಡ ಅಂತ ಮಾಡ್ಕೊಂಡು ಬಂದ ಹೊರಗಡೆ. ಇದೂ ಆಗಿದೆ, ಕಣ್ಣು ಮುಂದೆ ಆಗಿದೆ. ಇವೆಲ್ಲ ನಾವು ನೋಡಿರ್ತಕ್ಕಂಥದ್ದು. ಕೆಲವು ಸಂದರ್ಭ ಹಾಗಿರುತ್ತೆ. ಬೇಲ್ ಕೊಡುವಾಗ ಇವೆಲ್ಲ ಪ್ಯಾರಾಮೀಟರ್ಸ್ ಇಲ್ದಲ್ನೇ ಇರ್ಬೋದು. ಟ್ರಯಲ್ ಜಡ್ಜ್ಗೆ ಇವೆಲ್ಲ ಇರುತ್ತೆ ಇನ್ಫಾರ್ಮೇಶನ್. ನಮಗೂ ಎಲ್ಲ ಇನ್ಫಾರ್ಮೇಶನ್ ಇರ್ತಾರೆ, ಹೊರಗಡೆ ಏನ್ ನಡೀತಿದೆ ಅಂತ ಹೇಳೋದಕ್ಕೆ.
ಆ ಇನ್ಪುಟ್ ಸಿಗುತ್ತೆ.
ಇರುತ್ತೆ, ತುಂಬಾ ಜನ ಇರ್ತಾರೆ. Head constables are the best informants, I tell you. Head constables are the constables are the best informants.
For that matter, even Batmidars
ಅದೇ ಬಾತ್ಮೀದಾರರು ಇರ್ತಾರೆ, ಅವರೆಲ್ಲ ಮಾತಾಡ್ಕೊಂಡು
attached to each of the police stations.
ಅವರು ಅಲ್ಲಿ ಕಳ್ಳೆಕಾಯಿ ಮಾರೋರಿಂದ ಹಿಡಿದು ಎಲ್ಲರೂ ಬಾತ್ಮೀದಾರರೇ.
ಅವರು more intelligent than our intelligence.
Why not? Why not?
Department.
Why not? See, many times we discount, underestimate them.
They are the ones who unearth everything.
Definitely, definitely. ಹಾಗಾಗಿ ಕೆಲವು ಸಂದರ್ಭ ಹಂಗಾಗೋಗ್ಬಿಡುತ್ತೆ, ಸ್ವಲ್ಪ ನೋಡ್ಕೋಬೇಕು. ನಿಮ್ ಕೇಸ್ನಲ್ಲಿ ಹಾಗಾಗತ್ತೆ ಅಂತ ನಾನು ಹೇಳ್ತಾ ಇಲ್ಲ. I am not on that. If you are willing, only six witnesses as per the charge sheet, we may think of expediting the trial also. Think over, just think over. I am not on that. We will see if it is a bail that is to be again granted, if it is a case where we have to exercise our discretion again. I don't shirk the responsibility. ಇವೆಲ್ಲ ಹಿಂದೆ ಸರ್ಕೊಳ್ಳೋ ಪ್ರಶ್ನೆ ಇಲ್ಲ. ಏನಿದು ತೀರ್ಮಾನ ಆಗ್ಬೇಕು. 15ನೇ ಇಸ್ವಿಯಿಂದ ನೀವು ಇಲ್ಲಿ ತನಕ ಕೇಸ್ ಇಟ್ಟಿದ್ದೀರಿ ಅಂದ್ರೆ ಸತ್ತೋದವನ್ ಮನೆಗೆ ನ್ಯಾಯ ಬೇಡವಾ? ಅಪೀಲ್ 13ನೇ ವರ್ಷ, ಅಲ್ಲಿಗೆ 12-14 ವರ್ಷ ಆಗೋಯ್ತು ಸತ್ತೋದವ್ರ ಮನೆಗೆ. ಯಾವಾಗ ನೀವು ನ್ಯಾಯ ಕೊಡೋದು? ಬರೀ ನಿಮಗ್ ಮಾತ್ರ ಕಷ್ಟ ಇದೆ, ಸತ್ತೋದ್ರ ಮನೆ ಕಷ್ಟ ಇಲ್ವಾ? These are all the things, no, court is strict because warrant ಕೊಟ್ಟು ಒಳಗಡೆ ಬಂದಿದ್ದವ್ರಿಗೆ ಪಾಠ. ಈಗ ಅವ್ರು ಇನ್ನೊಬ್ರು ಹೇಳಿದ್ರು ನೋಡವ್ರು, ಅದೇ ತರನೇ 2017 ಇಂದ ಟಕಾಯಿಸ್ತಾ ಇದ್ದಾನೆ ಅವ್ನು ಕೋರ್ಟ್ಗೆ ಬರ್ದಲ್ಲೆ. ನೆನ್ನೆ ಹೇಳಿದ್ರು ನಾಳೆ ಬೆಳಗ್ಗೆ ಕೋರ್ಟ್ನಲ್ಲಿ ಇರ್ತಾರೆ ಅಂತ. People will understand only when they are pushed to wall, not otherwise. They are enjoying the suspension ಅಷ್ಟೇ. ಸೆಂಟೆನ್ಸ್ ಸಸ್ಪೆಂಡ್ ಆಯ್ತು, ಆಮೇಲೆ ಅವ್ನು ಯಾರೋ ನೀವ್ ಯಾರೋ, ತಿರ್ಗಾ ಫೋನ್ ಮಾಡಿ ನಿಮ್ ಫೋನೇ ತೆಗಿಯಲ್ಲ. ಅವ್ರು ಹೇಳಿದ್ರು ಅದೇನೆ, ಫೋನ್ ಮಾಡ್ರೆ ಫೋನ್ ತೆಗಿತಿಲ್ಲ ಸ್ವಾಮಿ. ಅಲ್ಲಿಗೆ ಎಂತ ದುರಹಂಕಾರ ಇರ್ಬೇಕು ಅವ್ನಿಗೆ. ಈಗ NBW ಕೊಟ್ಟಿದ್ದೀವಲ್ಲ, ಎಲ್ಲ ಫೋನು ತಾನಾಗೆ ಸರಿ ಹೋಗುತ್ತೆ. ಇಲ್ಲಿ ಬರ್ತಾರೆ, 2 ದಿನ ಒಳಗಡೆ ಇರ್ತಾರೆ, ಆವಾಗ ನೋಡಿ ಅರ್ಜೆನ್ಸಿ ಬರುತ್ತೆ. ಇನ್ನೂ ಒಂದ್ ಮ್ಯಾಟ್ರ್ ಇದೆ. ಪಾಪ ಅವ್ರ ಶ್ರೀಮತಿ ಅವ್ರು ನಿನ್ನೆ ಬಂದು ನಿಂತ್ಕೊಂಡು ಅಳ್ತಾ ಇದ್ರು. ಹಿಂಗೆ ಆಗೋಗಿದೆ. ಅವ್ರ ಶ್ರೀಮತಿ ಅವ್ರು ಬಂದು ಇಲ್ಲಿ ಅಳ್ತಾ ಇದ್ರು, ಗಂಡ ಜೈಲಲ್ಲಿ ಇದ್ದಾರೆ.
ಹೇಳ್ಬೇಕಾಗಿತ್ತು ಮೊದ್ಲು. ಅದು ರಿವಿಷನ್ ಬಂದ್ಮೇಲೆ ಎಂಟೆಂಟು ವರ್ಷ, ಒಂಬತ್ತೊಂಬತ್ತು ವರ್ಷ ಆದ್ಮೇಲೆ ನೀವು ಈ ತರ ಮಾಡಿದ್ರೆ ಹೇಗಾಗುತ್ತೆ? You get ready, get ready and you can be rest assured matter will be disposed of next week on merits.
please.
No question of waste.
ಅಂದ್ರೆ
I leave it to court ಅಂದ್ರೆ I will write it.
ಬೇಡ, ದಯವಿಟ್ಟು ಬೇಡ.
No, why Venugopal?
ಅಲ್ಲ ಏನಂದ್ರೆ
Leave it to the court ಅಂದ್ರೆ court will write.
ಅಲ್ಲ ಏನಂದ್ರೆ
No, it is on oath now. He cannot go back on that. This is enough to see that his pension is cut for all time to come. ಈಗ ಬೇರೆ ವ್ಯಾಪಾರದ್ದೇನೂ ಇರೋದು ಇಲ್ಲ, ಬರೋದು ಬರೇ ಪೆನ್ಷನ್ ಮೇಲೆ ಇರುತ್ತೆ. ಪೆನ್ಷನ್ ಮೇಲೆ ಮಾತ್ರ ಬದುಕ್ಬೇಕಾಗಿರುತ್ತೆ, ಅದನ್ನ ಕಟ್ ಮಾಡ್ಬೇಡ. ಇದು ಓತು, ಈ ಸ್ಟೇಟ್ಮೆಂಟ್ ಒಂದೇ ಸಾಕು. ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ, ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗತ್ತೆ? ಸ್ಯಾಲ್ರಿ ಅಕೌಂಟ್ ಇರ್ಲಿಲ್ವಾ ಚೆಕ್ಕೆ? ನಂದು ಇನ್ಯಾವ್ದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ. ಯಾವ್ದಕ್ ಬಂತಂತೆ? ಜಂಟಿ ಖಾತೆಗೆ ಬಂತ? ಜಂಟಿ ಖಾತೆ ಮಾಡ್ಕೊಂಡಿರೋದೇ ಆಫ್ ಮನಿನ ಹೆಂಡತಿ ಹೆಸರಿನಲ್ಲಿ ಇಡಕ್ಕೆ. Want all that to be written, I write it and I also report it. People should understand rigours of law, people should understand. Police constable ಆಗ್ಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ಮನೆ ಬಿಡ್ತಾನ ಸರ್? ಏನೋ ಮಾಡದೇ ಇದ್ರು ಕರ್ಕೊಂಡೋಗಿ ಜುಟ್ಟಿಡ್ದು ಹೊಡೆದು ಕಳಿಸ್ತಾರೆ ಅಂತದ್ರೆಲ್ಲ ಮಾಡಿದಾನೆ. ಸೊ ಎಲ್ಲ ಆಫ್ ಮನಿನ ತಗೊಂಬಂದ್ ವ್ಯವಹಾರ ಮಾಡಿದಾನೆ, ಸಾಕು. This statement is enough. It's on oath before the court of law. Keep him present tomorrow. If he wants to settle, well and good, we leave it at that. ಬಂದಿದೆ, ಏನೋ ಆಗಿದೆ, ಮಾಡ್ಕೊಂಡು.
I advise kindly have on Monday, Tuesday 17.
Tomorrow if he is coming, otherwise you can take it that I write it. I don't mind dictating it right now, because you said you leave it to the court. Where the money has come, where the money, how could he repay? Being a government servant, why he has not shown in his ACR that he has entered into a chit transaction, that too illegal chit? ನಿಮ್ಮ ಓತಲ್ಲಿದ್ದೆಲ್ಲ ನೀವು ಒಪ್ಕೊಂಡಿದ್ದೀನಿ ಅಂತ ನೀವೇ ಹೇಳಿರುವಂಥದ್ದು ಸಾಕಲ್ಲ? No more proof.
ಇಲ್ಲ ಇಲ್ಲ
Statement made on oath in order to get an order of acquittal is enough. You cannot wriggle out.
ಇಲ್ಲ, ದಯವಿಟ್ಟು.
ಹೇಳ್ಬಿಡಿ ಫೋನ್ ಮಾಡಿ ನಾಳೆ ಬೆಳಗ್ಗೆಗೆ.
ಇಲ್ಲ, ದಯವಿಟ್ಟು ಬೇಡ, ಟ್ಯೂಸ್ಡೇ ಹಾಕೊಳ್ಳಿ. ನಾನೇ ನಾಳೆ ಒಂಚೂರು ಇನ್ಕಮ್.
ಇವೆಲ್ಲ ಬಿಟ್ಬಿಡ್ಬೇಕು, ಅದನ್ನೆಲ್ಲ ನೀವ್ ಹೇಳ್ಬೇಕು. ಸುಮ್ನೆ ಇವೆಲ್ಲ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ.
ಮಂಡೇ, ಟ್ಯೂಸ್ಡೇ, Tuesday.
Heard Shri Venugopal to hear respondent relist on 18th at 2:30.
My lord, one submission on 20th, my lord, I will not be in station.
ನಿಮ್ ಹಬ್ಬಕ್ಕೆ ಊರ್ಗ್ ಹೋಗ್ತೀರೇನು? ಹೋಗ್ ಬನ್ನಿ 20th.
ಅಲ್ಲ, 20th ನಮ್ಮ ಬ್ರದರ್ ಬಂದು ಗೋದಾನ ಇದೆ sir.
All right, take down, take down, take down tomorrow or right now the order.
ಇಲ್ಲ, 20th ಆದ್ಮೇಲೆ ಯಾವತ್ತಾದ್ರು ಇಲ್ಲ.
Don't keep on saying ಅವತ್ತಿಲ್ಲ ಇವತ್ತಿಲ್ಲ ಅಂತ ಹೇಳ್ಬೇಡಿ. ಇವಾಗ ಮಾಡೋದಾದ್ರೆ ನಾಳೆ ಕರ್ಕೊಂಬನ್ನಿ, ಇಲ್ದ್ರೆ ಟೇಕ್ ಡೌನ್.
ಅಲ್ಲ, 20th ನನ್ನ ಪರ್ಸನಲ್.
ಸರ್, ಇವತ್ ನಾಳೆ ಬಂದು ಮಾಡಿ. You keep him present, argue the matter tomorrow. ಇಲ್ದಾರೆ ಈಗ ಬರೀತೀನಿ ನಾನು. ಏನ್ ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ? You keep him tomorrow. Otherwise you can be rest assured that his pension will be cut.
No.